ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು J C group dot com ಇಂದ. ಎಲ್ಲರೂ ನೋಡ್ತಾ ಇದ್ದೀರಲ್ವಾ, ಮೇಡಮ್ ಏನು ಇವತ್ತು ಇವತ್ತು ಕಾಫಿ ಎಸ್ಟೇಟ್ ಅಲ್ಲಿ ಇದ್ದಾರೆ ಅಂತ ನಿಮಗೆ ಡೌಟ್ ಬರ್ಬೋದು. ಆ ಹೌದು, ಇವತ್ತು ನಾನು ಒಂದು ಸುಂದರವಾಗಿರುವಂತ ಒಂದು ಚಿಕ್ಕಮಂಗ್ಳೂರಲ್ಲಿ ಒಂದು ಕಾಫಿ ಎಸ್ಟೇಟ್ ಅಲ್ಲಿ ಒಂದು ಹೋಮ್ ಸ್ಟೇ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಇದನ್ನ ತೋರ್ಸ್ಲಿಕ್ಕೆ ಅಂತಾನೆ ನಾನು ನಿಮ್ ಮುಂದೆ ವಿಡಿಯೋ ಮಾಡ್ತಾ ಇದ್ದೀನಿ. ಏನಕ್ಕೆ ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಜಸ್ಟ್ ನಾನು ಒಂದು ಔಟ್ಸೈಡ್ ಬಂದಿದ್ದೆ. ಇಲ್ಲಿ ನನಗೆ ಸಾಕಷ್ಟು ಜನ ಕ್ಲೈಂಟ್ಸ್ ತುಂಬಾ ಚೆನ್ನಾಗಿ ನನ್ನ ವಿಡಿಯೋಸ್ ನೋಡಿ ನನ್ನ ಗುರುತಿಸಿ, ಮೇಡಮ್ ನೀವು ವರ್ಕ್ ಫ್ರಮ್ ಹೋಮ್ ಜಾಬ್ ಕೊಡ್ತೀರಂತಲ್ವಾ, ನಮಗೂ ಸಹ ಅದರಿಂದ ಒಂದು ಒಳ್ಳೆ ರೀತಿಯಾಗಿ ಅರ್ನ್ ಮಾಡಬೇಕು, ನಾವು ಟ್ರಿಪ್ಸ್ ಹೋಗ್ಬೇಕು, ಒಳ್ಳೊಳ್ಳೆ ಪ್ಲೇಸಸ್ ನಾವು ನೋಡಬೇಕು ಚಿಕ್ಕಮಂಗ್ಳೂರಲ್ಲಿ ಆದಂತ ಅನ್ಕೊಂಡು ಔಟ್ಸೈಡ್ ಬ್ಯಾಂಗ್ಳೂರಿಂದ ಬಂದಿರೋ ಅಂತವ್ರು ತುಂಬಾ ಜನ ನಮ್ಮನ್ನ ಕೇಳಿದ್ರು. ಹೌದು, ನಮ್ಮ J C group dot com ಅಲ್ಲಿ ನಿಮ್ದೇ ಆದಂತ ಸ್ವಂತ ದುಡಿಮೆಲಿ ಫ್ರೆಂಡ್ಸ್ ನಿಮಗೆ ಈ ಕಾಫಿ ನಾಡಲ್ಲಿ ನೆಟ್ವರ್ಕ್ ಇಲ್ದಲೇ ಇರೋ ಜಾಗದಲ್ಲೂ ಸಹ ನೀವು ವರ್ಕ್ ಮಾಡಬಹುದು ಈ ವರ್ಕ್ನ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಡೇಟಾ ಎಂಟ್ರಿ ವರ್ಕ್ನ ನಮ್ಮ J C group dot com ಅಲ್ಲಿ ನಿಮಗೆ work from home job full available for work from home. ಇದು ಕಂಪ್ಲೀಟ್ ನೀವು ಪಾರ್ಟ್ ಟೈಮ್ ಆಗಾದ್ರೂ ಮಾಡ್ಬೋದು, ಫುಲ್ ಟೈಮ್ ಆಗಾದ್ರೂ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಯಾರೆಲ್ಲ ಬೆಂಗಳೂರಿಂದ ಬಂದಿರೋರು, ಇವತ್ತು ನಂಗೆ ಬಹಳ ಖುಷಿ ಆಯ್ತು. Because ಯಾಕೆ ಅಂದ್ರೆ ಆ, ನಮ್ಮನ್ನ ಗುರ್ತು ಗುರ್ತು ಮಾಡಿ ನಮಗೂ ವರ್ಕ್ ಫ್ರಮ್ ಹೋಮ್ ಜಾಬ್, ಯಾಕೆಂದ್ರೆ ಬ್ಯಾಂಗ್ಳೂರಲ್ಲೂ ಸಹ ಸಾಕಷ್ಟು ವರ್ಕ್ ಫ್ರಮ್ ಹೋಮ್ ಜಾಬ್ನ ಕೊಡ್ತಾ ಇದ್ದಾರೆ. ಆದ್ರೂ ನಮ್ಮ ಚಿಕ್ಕಮಂಗ್ಳೂರಿಗೆ ಬಂದು ನಮ್ಮ ವಿಡಿಯೋ ನೋಡಿ ನಮಗೂ ಮೇಡಮ್ ನಿಮ್ಮನ್ನ ನೋಡಿದ್ವಿ ಸೋಷಿಯಲ್ ಮೀಡಿಯಾಗಳಲ್ಲಿ, ನಮಗೂ ವರ್ಕ್ ಫ್ರಮ್ ಹೋಮ್ ಜಾಬ್ ಕೊಡಿ ಅಂತ ಕೇಳ್ಕೊಂಡಿದ್ದು ನನಗೆ ಬಹಳ ಖುಷಿ ಆಯ್ತು. ಅವರಿಗೂ ಸಹ ನಾನು ಜಾಬ್ ರೆಫರ್ ಮಾಡ್ತಾ ಇದ್ದೀನಿ. Because ಅವ್ರ ಫೇಸ್ನ ನಾನು ನಿಮಗೆ ತೋರ್ಸ್ಲಿಕ್ಕೆ ಆಗೋದಿಲ್ಲ, because ಯಾಕೆಂದ್ರೆ ಅವ್ರಿಗೆ ಅದು ಇಂಟ್ರೆಸ್ಟ್ ಇಲ್ಲ, ಅವರು ಮೀಡಿಯಾ ಮುಂದೆ ಬಂದ್ಬಿಟ್ಟು ನನಗೆ ವಿಡಿಯೋ ಕೊಡೋದಿಲ್ಲ ಅಂದ್ರು. ಸೊ ಅವ್ರ ಪರವಾಗಿ ನಾನು ಇಲ್ಲಿ ನಿಂತ್ಕೊಂಡು ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಚಿಕ್ಕಮಂಗ್ಳೂರ್ ಆಗಿರ್ಬೋದು, ಮೈಸೂರು, ಬ್ಯಾಂಗ್ಳೂರ್, ಔಟ್ ಆಫ್ ಸ್ಟೇಟ್, ಹೋಲ್ ಕರ್ನಾಟಕದಲ್ಲಿ ನೀವು ಎಲ್ಲಿ ಬೇಕಾದ್ರೂ ಸಹ ವರ್ಕ್ ಫ್ರಮ್ ಹೋಮ್ ಜಾಬ್ ಮಾಡ್ಬೋದು ಅಂತ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಿಮಗೆ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ದಿನನಿತ್ಯ ನಿಮಗೆ ವಿಡಿಯೋಸ್ ಬರ್ತಾನೆ ಇರುತ್ತೆ ನಮ್ಮ ಕಡೆಯಿಂದ. ಅಂಡ್ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ಟೀಮ್ ಮೆಂಬರ್ಸ್ ವರ್ಕ್ ಮಾಡ್ತಾ ಇದ್ದಾರೆ, ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you. ಚೆನ್ನಾಗಿ.